ಆಂಧ್ರಪ್ರದೇಶದ ವಿಶಾಖಪಟ್ಟಣದಲ್ಲಿ ಒಂದು ಗಿಗಾವ್ಯಾಟ್-ಪ್ರಮಾಣದ ಕೃತಕ ಬುದ್ಧಿಮತ್ತೆ ಬೃಹತ್ ಕೇಂದ್ರ ಸ್ಥಾಪಿಸಲು ಮುಂದಿನ ಐದು ವರ್ಷಗಳಲ್ಲಿ ಹದಿನೈದು ಶತಕೋಟಿ ಡಾಲರ್ಗಳ ಬೃಹತ್ ಹೂಡಿಕೆಯನ್ನು ಗೂಗಲ್ ಘೋಷಿಸಿರುವುದು ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿ ಉಂಟು ಮಾಡಲಿದೆ ಎಂದು ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಭಾರತ್ ಎಐ ಶಕ್ತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಚಿವರು, ಈ ಕೇಂದ್ರವು ಅಮೆರಿಕ ಹೊರತುಪಡಿಸಿದರೆ ಗೂಗಲ್ನ ಅತಿದೊಡ್ಡ ಎಐ ಹಬ್ ಎಂದು ಪರಿಗಣಿಸಲ್ಪಡುತ್ತದೆ. ಕೃತಕ ಬುದ್ಧಿಮತ್ತೆ ಇಂದು ಜಗತ್ತು ಕಾರ್ಯನಿರ್ವಹಿಸುವ ವಿಧಾನವನ್ನು ಮೂಲಭೂತವಾಗಿ ಬದಲಾಯಿಸುತ್ತಿದೆ. ಆದ್ದರಿಂದ ಈ ಕೇಂದ್ರವು ಭಾರತದ ಎಐ ಮಿಷನ್ಗೆ ಹಲವು ವಿಧಗಳಲ್ಲಿ ಕೊಡುಗೆ ನೀಡುತ್ತದೆ ಎಂದರು. ದೊಡ್ಡ ಪ್ರಮಾಣದಲ್ಲಿ IT ವೃತ್ತಿಪರರನ್ನು ಮರು ಕೌಶಲ್ಯಗೊಳಿಸಲು ಮತ್ತು ಅವರ ಕೌಶಲ್ಯವನ್ನು ಹೆಚ್ಚಿಸಲು ಕಾರ್ಯಕ್ರಮಗಳನ್ನು ಗೂಗಲ್ ಸಂಸ್ಥೆ ರೂಪಿಸಬೇಕಾಗಿದೆ.
Really, from via Myanmar to Mizoram, Kerala, to Honorable Prime Minister extended line Myanmar border, Chinese from I think and
digital ಆರ್ಥಿಕತೆಯಲ್ಲಿ ಎಐ ಸೇವೆಗಳು ಪ್ರಮುಖ ವರ್ಗವಾಗಿ ಹೊರಹೊಮ್ಮುತ್ತಿವೆ. ಎಐ ಸೇವೆಗಳಲ್ಲಿ ದೇಶದ ಪ್ರತಿಭೆ, ಯುವಕರು ಮತ್ತು ಉದ್ಯೋಗ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸುವಲ್ಲಿ ಈ ಸೌಲಭ್ಯವನ್ನು ಬಳಸಬೇಕು ಎಂದು ಅವರು ಹೇಳಿದರು.
uh, A I services are emerging as a major new category, as Honorable Chief Minister also said. It's emerging as a totally new category of uh, in our economy, in the digital economy. Can we use this facility for developing the talent, developing the employment potential, for developing our youth, for A I services as a totally new category of digital economy? These are the three points I'll request. And of course, you have, uh, uh, Mister Kurian just uh, confirmed that a large part of this A I compute facility will be part of the uh, common compute that we have as, have in the uh, A I mission. And uh, we welcome your T P Us to compete with NVIDIA's G P Us. So we really, <laughs> we would really uh, look forward to you joining the common compute facility. Yeah.
ಸಚಿವೆ ನಿರ್ಮಲಾ ಸೀತಾರಾಮನ್, ಭಾರತ ಡಿಜಿಟಲೀಕರಣದತ್ತ ವೇಗವಾಗಿ ಬೆಳೆಯುತ್ತಿದೆ. ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಗುರಿ ಸಾಧನೆಗೆ ಎಐ ಕೇಂದ್ರ ಬಹುದೊಡ್ಡ ಕೊಡುಗೆಯನ್ನು ನೀಡಲಿದೆ ಎಂದರು. ಪ್ರಧಾನಿ narendra modi ಮತ್ತು ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದಲ್ಲಿ ಈ ಹೆಜ್ಜೆಯು ಪ್ರಗತಿಪರ ನೀತಿ ನಿರೂಪಣೆಗೆ ಸಾಕ್ಷಿಯಾಗಿದೆ. ತಂತ್ರಜ್ಞಾನ ಮತ್ತು ಎಐ ಕ್ರಾಂತಿಯಲ್ಲಿ ಭಾರತವನ್ನು ಜಾಗತಿಕ ನಾಯಕನನ್ನಾಗಿ ಇರಿಸುವಲ್ಲಿ ಇದೊಂದು ಮಹತ್ವದ ಬೆಳವಣಿಗೆಯಾಗಿದೆ ಎಂದರು.
Very interesting phases in Indian history, where policy is pushing ahead much before many of the parties in the political uh, arena are even ready to absorb it. Mm. They see the result, and as a result, everybody has no other uh, sense but to have their states mm. where they are in power also to compete in this, mm. which I think is eventually absolutely good for the country, mm. because that's the kind of positive uh, yeah. competition you want, and also that awareness mm. that without these sort of enabling policies, you're not going to be able to take India towards twenty forty-seven, when we hope to have developed status.
Yes.
In all parameters.
ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಮಾಹಿತಿ ಹಂಚಿಕೊಂಡಿರುವ ಪ್ರಧಾನಿ narendra modi, ಗೂಗಲ್ ಕೃತಕ ಬುದ್ಧಿಮತ್ತೆ ಕೇಂದ್ರ ಆರಂಭಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಈ ಉಪಕ್ರಮವು ನಮ್ಮ ನಾಗರಿಕರಿಗೆ ಅತ್ಯಾಧುನಿಕ ಪರಿಕರಗಳನ್ನು ತಲುಪಿಸುವುದು, ಡಿಜಿಟಲ್ ಆರ್ಥಿಕತೆಯನ್ನು ಉತ್ತೇಜಿಸುವುದು ಮತ್ತು ಜಾಗತಿಕ ತಂತ್ರಜ್ಞಾನ ನಾಯಕನಾಗಿ ರಾಷ್ಟ್ರದ ಸ್ಥಾನವನ್ನು ಭದ್ರಪಡಿಸುವಲ್ಲಿ ಸಹಕಾರಿಯಾಗಲಿದೆ ಎಂದಿದ್ದಾರೆ.